Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ತುಳಸಿ ವಿವಾಹ ಯಾವಾಗ ಮತ್ತು ಸರಳವಾಗಿ ತುಳಸಿ ವಿವಾಹವನ್ನು ಯಾವ ರೀತಿ ಮಾಡೋದು, ಹಾಗೆ ದ್ವಾದಶಿ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಹಾಗೆ ಯಾವಾಗ ಮುಕ್ತಾಯ ಆಗತ್ತೆ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ತುಳಸಿ ವಿವಾಹವನ್ನು ಉತ್ಥಾನ ದ್ವಾದಶಿ ಅಂತಲೂ ಕರೀತಾರೆ. ಪ್ರತಿ ವರ್ಷವೂ ಕಾರ್ತಿಕ ಮಾಸದ ಹನ್ನೆರಡನೇ ದಿನ ತುಳಸಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದಿನದಂದು ಮಾಡಬೇಕು, ಹಾಗೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಳಸಿ ಹಬ್ಬ ನವೆಂಬರ್ ಎರಡನೇ ತಾರೀಕು ಭಾನುವಾರದ ದಿನ ಬಂದಿದೆ ಸ್ನೇಹಿತರೆ. ದ್ವಾದಶಿ ತಿಥಿ ಪ್ರಾರಂಭ ಯಾವಾಗ ಅಂತ ಅಂತಂದರೆ ನವೆಂಬರ್ ಎರಡನೇ ತಾರೀಕು ಭಾನುವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆ ಮುಕ್ತಾಯ ಯಾವಾಗ ಅಂತ ತಿಳ್ಕೊಳ್ಳೋದಾದರೆ ನವೆಂಬರ್ ಮೂರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಐದು ಗಂಟೆ ಏಳು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ತಿಳ್ಕೊಂಡ್ರಿ ಅಲ್ವಾ ಯಾವಾಗ ಯಾವ ಟೈಮಿಂದ ಯಾವ ಟೈಮಿಗೆ ನಾವು ಪೂಜೆನ ಮಾಡಬೇಕಾಗತ್ತೆ ಅಂತ. tulasi habba ಅಥವಾ ತುಳಸಿ ವಿವಾಹವನ್ನು ಸರಳವಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಇವಾಗ ಮೊದಲಿಗೆ ತುಳಸಿ ದೇವಿಗೂ ಶ್ರೀ ವಿಷ್ಣುವಿಗೂ ವಿವಾಹವನ್ನು ಮಾಡಲಾಗುತ್ತದೆ. ಈ ಆಚರಣೆಯನ್ನು tulasi habba ಅಂತ ಕರಿತೀವಿ ಸ್ನೇಹಿತರೆ, ಅಥವಾ ತುಳಸಿ ವಿವಾಹ ಅಂತ ಕರಿತೀವಿ. ಮೊದಲನೇದಾಗಿ ತುಳಸಿ ಪೂಜೆಯನ್ನು ಮನೆಯ ಹೊರಗಡೆ ಆದರೂ ಮಾಡಬಹುದು, ಇಲ್ಲ ಒಳಗಡೆ ಆದರೂ ಮಾಡ್ಬೋದು. ನಾವು ಎಲ್ಲಿ ಮಾಡ್ತೀವಿ ಅಂತ ಫಸ್ಟು ನಾವು ಡಿಸೈಡ್ ಮಾಡಿಕೊಂಡು ಅಲ್ಲಿ ಪೀಠವನ್ನು ನಾವು ಸಿದ್ಧತೆ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಮೊದಲಿಗೆ ಪೀಠವನ್ನು ನೀಟಾಗೆಲ್ಲ ಒರೆಸ್ಕೊಂಡು ಅಲ್ಲಿ ರಂಗೋಲಿಯನ್ನು ಹಾಕಬೇಕಾಗತ್ತೆ. ರಂಗೋಲಿ ಹಾಕಿದ ನಂತರ ತುಳಸಿ ಕುಂಡವನ್ನು ಅಲ್ಲಿ ಮಧ್ಯದಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಬೇಕು ಅಂತಂದರೆ ತುಳಸಿ ಕುಂಡಕ್ಕೆ ನೀವು ಸುಣ್ಣವನ್ನು ಕೂಡ ಹೊಡ್ಕೋಬೇಕಾಗತ್ತೆ. ಬೇಕು ಅಂದರೆ ಹೊಡ್ಕೊಳ್ಳಿ, ಇಲ್ಲಾಂದರೆ ನೀಟಾಗಿ ಒರೆಸ್ಕೊಂಡ್ರೂ ನಡೆಯುತ್ತೆ. ತದನಂತರ ತುಳಸಿ ಕುಂಡಕ್ಕೆ ಅರಿಶಿನ ಕುಂಕುಮ ಹಚ್ಚಿ ನಂತರ ತುಳಸಿ ಗಿಡದ ಜೊತೆ ಬೆಟ್ಟದ ನೆಲ್ಲಿ ಗಿಡವನದ ಕೊಂಬೆಯನ್ನು ನೀವು ಇಡಬೇಕಾಗುತ್ತದೆ. ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಿಷ್ಣು ವಾಸ ಆಗಿರ್ತಾರೆ ಅನ್ನೋ ನಂಬಿಕೆ. ಹಾಗಾಗಿ ತುಳಸಿ ಗಿಡದ ಜೊತೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ನಂತರ ಅರಿಶಿನ ಕೊಂಬಿಗೆ ಮೂರೆಳೆ ದಾರವನ್ನು ಸೇರಿಸಿ ತುಳಸಿ ಗಿಡಕ್ಕೆ ಕಟ್ಕೋಬೇಕು ನಾವು. ನೋಡಿ, ನಾನು ವಿಡಿಯೋನಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ತುಳಸಿ ಪಾಟ್ಗೆ ಹೂ ಹಣ್ಣಿನಿಂದ ಅಲಂಕಾರ ಮಾಡ್ಕೋಬೇಕು. ನೋಡಿ, ಈ ಥರ ಹೂವೆಲ್ಲ ಹಾಕಿ ಅಲಂಕಾರ ಮಾಡ್ಕೋಬೇಕು. ನಂತರ ತುಳಸಿ ಗಿಡಕ್ಕೂ ಹಾಗೂ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೂ ನಾವು ಗೆಜ್ಜೆ ವಸ್ತ್ರವನ್ನು ಹಾಕೋಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಕೆಲವರು ತುಳಸಿ ಕುಂಡಕ್ಕೆ ಸೀರೆನ ಉಡಿಸ್ತಾರೆ, ಹಾಗೆ ಇನ್ನು ಕೆಲವರು ಬ್ಲೌಸ್ ಪೀಸ್ನ ಉಡಿಸ್ಕೋತಾರೆ. ನಾನಿಲ್ಲಿ ಸೀರೆನೇ ಉಡಿಸಿದ್ದೀನಿ ಸ್ನೇಹಿತರೆ. ಹಾಗೆ ಪಾಟ್ ಒಳಗಡೆ ಒಂದು ದೀಪ ಕೂಡ ಹಚ್ಚಿದ್ದೀನಿ. ದೀಪ ಕೂಡ ಹಚ್ಕೋಬೇಕಾಗತ್ತೆ. ಹಾಗೆ ಈ ಹಬ್ಬವನ್ನು ಕಿರು ದೀಪಾವಳಿ ಅಂತ ಕೂಡ ಕರೀತಾರೆ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೂ ಪೂಜೆ ಆದಮೇಲೆ ನೀವು ನಿಮ್ಮ ಮನೆ ಮನೆಯಲ್ಲಿ ಹಚ್ಕೋಬೇಕಾಗುತ್ತೆ. ಎಷ್ಟು ದೀಪ ಸಾಧ್ಯ ಆಗುತ್ತೋ ಅಷ್ಟು ದೀಪಗಳನ್ನ ಹಚ್ಚಿ, ಹಾಗೆ ನಂತರ ನೀವು ಎರಡು ದೀಪಗಳನ್ನ ಇಟ್ಕೊಂಡು ಬತ್ತಿ ಹಾಕಿ ಎಣ್ಣೆ ಹಾಕಿ ನೀವು ದೀಪಗಳನ್ನ ಹಚ್ಕೊಂಡು ತದನಂತರ ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಗರಬತ್ತಿಯಿಂದ ಪೂಜೆನ ಮಾಡಿಕೊಂಡು, ಹಾಗೆ ಮೇಯ್ನ್ ಥಿಂಗ್ ನೀವು ನೈವೇದ್ಯಕ್ಕೆ ಕೋಸಂಬರಿ ಆದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಅವಲಕ್ಕಿ ಆದರೂ ಮಾಡ್ಕೋಬೋದು. ಈ ಅದು ಇಲ್ಲ ಅಂತ ಅಂದರೆ ಹಣ್ಣುಗಳನ್ನೇ ನೀವು ನೈವೇದ್ಯಕ್ಕೆ ಇಟ್ಕೋಬೋದು ಸ್ನೇಹಿತರೆ. ನಂತರ ನೀವು ಮಂಗಳಾರತಿನ ಮಾಡಿ ನೈವೇದ್ಯನ ಮಾಡಬೇಕಾಗತ್ತೆ. ಅದಾದಮೇಲೆ ಐದು ಜನನೋ ಇಲ್ಲ ಮೂರು ಜನನೋ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ನೀವು ಈ ಪೂಜೆನ ಪೂರ್ಣಗೊಳಿಸ್ಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ತುಳಸಿ ಹಬ್ಬವನ್ನು ಸರಳವಾಗಿ ಮಾಡ್ಕೋಬೋದು. ಇವತ್ತಿನ ವಿಡಿಯೋದಲ್ಲಿ ಈ ಇನ್ಫಾರ್ಮೇಷನ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ.